ಒಂದ್ ದಿವಸ ಕರ್ಕೊಂಡೋಗಿ ಬಿಟ್ಟಾಗೇನೋ ಅದಕ್ಕೆ ಮೊದಲು ಕರ್ಕೊಂಡೋದ್ರೆ ಒಂದು ವಾರ ಇರಬೇಕು ಅನ್ನೋದಂತೆ, 15 ದಿವಸ ಇರಬೇಕು, ಒಂದು ತಿಂಗಳು ಇರಬೇಕು. ನಾನು ಬರ್ತಾ ಇದ್ರೆ ನಮ್ಮ ಅಪ್ಪ ನಮ್ಮಮ್ಮ ಇರ್ತಾರಲ್ಲ, ನಾನು ಬರ್ತಾ ಇದ್ರೂ ನೀನು ಇಲ್ಲೇ ಇರಬೇಕು ಅಂತೆಲ್ಲ ಹೇಳೋನಂತೆ. ಒಂದು ದಿವಸ ಏನೋ ಅಡುಗೆ ಮಾಡಿಟ್ಟು ಲೇಟಾಗಿ ಮಾಡಿಕ್ತೀಯ ನೀನು, ಬೇಗ ಮಾಡಿಕ್ಬಿಡ್ತೀಯ, ತಣ್ಣಗಿರ್ತದ ಅನ್ನೋದಂತೆ. ಒಂದೊಂದು ದಿವಸ ಅವತ್ತು ತಿಂದಿರಾನೆ ಮಲಗಿದ್ರಂತೆ. ಸರಿ ಅಂತ ಬೇಗ ತಿಂದ್ಬಿಟ್ಟು ಮಲಗ್ಬಿಟ್ಟಿದ್ದಾಳೆ.
ಆಮೇಲೆ ಆ ಹುಡುಗಿನ ಜಮೀನು ಕೊಡು ಅಂತೇಳಿ ಹುಡುಗಿನ ಕೇಳಿದ್ದಾರೆ.
ಈ ಹುಡುಗನ್ ಬರೋ ತನಕ ಇರ್ಲಿಲ್ಲ. ಬೇಗ ತಿಂದು ಮಲಗಿದ್ದಕ್ಕೆ ನೀನು
ಯಾರು ಹೆಂಡ್ತಿನ?
ಯಾಕ ಮಾತಾಡ್ಲಿ?
ನನಗೆ ಕಾಯ್ದಿರ ನೀನು ಊಟ ಮಾಡಿಬಿಟ್ಟಿದೀಯ ಅಂತೇಳ್ಬಿಟ್ಟು ಫೋನ್ ಹಾಕೊಂಡು ಏನೋ ನೋಡ್ತಾ ಇದ್ನಂತೆ. ನೋಡ್ತಾ ಇದ್ದವನು ಸರಿ ನಿದ್ದೆ ಮಾಡಿಬಿಟ್ಟಿದ್ದಾಳೆ ಹುಡುಗಿ. ನಿದ್ದೆ ಮಾಡಿಬಿಟ್ರೆ ಮುಖಕ್ಕೆ ನೀರು ಎರಚಿ ನೀನು ನಿದ್ದೆ ಮಾಡಬಾರ್ದು ಅಂತ 1 ಗಂಟೆ ರಾತ್ರಿವರೆಗೂ ನಿದ್ದೆ ಮಾಡಕ್ಕೆ ಬಿಟ್ಟಿಲ್ಲ ಅಂತೆ. ಸೋಡಾ ಏರಿಸ್ತೀನಿ ಇವತ್ತು ಸಾಕು ಮಲಗು ಅಂತ ನಿದ್ದೆ ಮಾಡಕ್ಕೆ ಬಿಟ್ಟಿಲ್ಲ. ನಾವು ಮನೆಯಲ್ಲಿ ನಮ್ಮ ಮನೆಯಲ್ಲೇ ಆಮೇಲೆ ಎಲ್ಲ ಗಲಾಟೆ ಎಲ್ಲ ಆದ್ಮೇಲೆ ತಂದು ನಮ್ಮ ಮನೆಯಲ್ಲಿ ಇರ್ರಿ ಅಂತಂದ್ವಿ. ಆಮೇಲೆ ಮತ್ತೆ ನ್ಯಾಯ ಮಾಡಿದ್ದು, ನನಗೆ ಬೇಡವೇ ಬೇಡ ಹುಡುಗಿ, ಬೇಡೇ ಬೇಡ ನನಗೆ ಹುಡುಗಿ, ಡ್ರೈವರ್ಸ್ ಕೊಡು ಅಂತ ಕೂತಿದ್ರು. ಅದಕ್ಕೇನಾದರೂ ಏನಾನ ಫೋನ್ ಮಾಡೋಳು ನಮಗೇನು ಹೇಳ್ತಾ ಇಲ್ಲ, ಹೇಳ್ಕೊತಾ ಇಲ್ಲ. ಒಂದು ದಿವಸ ಫೋನ್ ಮಾಡಿದ್ಲು, ಬಾ ಅಂತ ಕರೀತಾ ಇದ್ಲು. ಅವ್ನು ಬರಲ್ಲ, ನೀನೇ ಬಾ, ನಿಂಗೆ ಅತ್ತೆ ಮಾವ ಬೇಡೇನು, ನಿಂಗೆ ಏನೇನೋ ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಬೈತಾ ಇದ್ಲು. ಬೈಯೋರು ನಾವು ನಮ್ಮನ್ನೆಲ್ಲ ಸೇರಿಸಿ ಬೈದಿದ್ದಾನೆ ಕೆಟ್ಟ ಮಾತಲ್ಲೆಲ್ಲ. ಅಲ್ಲ ಎಲ್ಲ ಕೇಳಿದರೆ ಅವರು ಎಲ್ಲಾನು ಆ ಥರನೇ ಅವರು, ನಿಮ್ಮ ಹುಡುಗಿನೇ ಸರಿ ಇಲ್ಲ ಹಂಗೆ ಹಿಂಗೆ ಅಂತ ನಮಗೆ ವಾದಿಸ್ತಾರೆ ಅವರು.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.